ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅನ್ಕೊಳ್ತೇನೆ. ಬೆಳಗ್ಗೆ 5:30ಗೆ ಮನೆಯಿಂದ ಹೊರಟು ನಾವು ಹಾಸನೆಲ್ಲ ಕಳೆದು ಸುಮಾರು ಮುಂದೆ ಬಂದಾಯ್ತು. ಇಲ್ಲಿ ನಳಪಾಕ ಅಂತ ಒಂದು ರೆಸ್ಟೋರೆಂಟ್ಗೆ ಬಂದಿದ್ದೇವೆ ಹೊಟ್ಟೆಗೆ ಹಾಕೊಳ್ಳಿಕ್ಕೆ. ನನ್ನ ಗಂಡ ಇನ್ನು ಕಾರಿಂದ ಇಳಿಬೇಕಷ್ಟೇ, ಸೊ ಅವರಿಗಾಗಿ ವೇಟಿಂಗ್. ನೋಡಿ, ಬಿಸಿಲು, ನಾನೇ ಈ ಕಡೆ ಬರ್ತೇನೆ. ಅಪ್ಪ ಇದ್ದಾರೆ, ತಮ್ಮನ ಕೈಯಲ್ಲಿ ಮಗಳಿದ್ದಾಳೆ, ಅಮ್ಮ ಇದ್ದಾರೆ, ಅಜ್ಜಿ ಇದ್ದಾರೆ, ಮಗ ಇದ್ದಾರೆ, ಎಲ್ರು ಇದ್ದೇವೆ. ಈಗ ಹೊಟ್ಟೆಗೆ ಹೋಗಿ ಫಸ್ಟ್ ತುಂಬಿಸುವ ಕಾರ್ಯಕ್ರಮ ಆಗ್ಬೇಕು. ಅಜ್ಜಿ ಇವತ್ತು ಮುಂದೆ ಕೂತ್ಕೊಂಡು ಬಂದದ್ದು, ಭಾರಿ ಖುಷಿ ಅವರಿಗೆ ಮುಂದೆ ಕೂತು. ನಾವು 4 ಜನ ಪ್ಲಸ್ ಇಬ್ರು 6 ಜನ ಹಿಂದೆ ಕೂತ್ಕೊಂಡು ಬಂದದ್ದು. ನಾವೆಲ್ಲ ಒಂದೇ ಸೈಜ್ ಆದ ಕಾರಣ ನಮಗೆ ಒಳ್ಳೇದಾಯ್ತು ಅಲ್ಲಪ್ಪ?
ನಾನು ಸ್ವಲ್ಪ ದೂರ ಇರುವವರು.
ಅದೇ, ನಾನು ಸ್ವಲ್ಪ ಸಪೂರ ಇದ್ದ ಕಾರಣ ಬರ್ತದೆ.
ನೋಡಿ ಎಂತ ಇಲ್ಲ, ಎಲ್ಲರಿಗೆ ಒಳ್ಳೇದಾಯ್ತು.
ಅಲ್ಲ, ಎಂತ ಆಯ್ತು?
ಇನ್ನು ಒಳಗೆ ಹೋಗಿ ತಿಂಡಿ ತಿನ್ನು ಇದೆಲ್ಲ ಎಲ್ಲ ಹೇಳಿ.
ಎಂದರ
2 ಇಡ್ಲಿ ಅವರೆಲ್ಲ ಬಾಯಿ ಮುಚ್ಚಿದ್ದಾರೆ. ಹೇಳಿ.
ಎಂತ ಅದೇ.
ಅವ ತಿಂದದ್ದು ಅರ್ಧ ದೋಸೆ, ನಮಗಿಂತ ಜಾಸ್ತಿ ಎನರ್ಜಿಯಲ್ಲಿದ್ದಾನೆ. ನನಗೆ ತಿಂದದ್ದು ಜಾಸ್ತಿಯಾಗಿ ನಿದ್ದೆ ಬರ್ತಾನೆ.
ಹಾ,
ಮತ್ತೇನಂತ 2 ಇಡ್ಲಿ ವಡೆ, ಅದ್ರ ಮೇಲೆ 2 ಅಕ್ಕಿ ರೊಟ್ಟಿ ಎಲ್ಲ ತಿಂದಿದ್ದಾನೆ ಅವನು.
ನಾನು ಎರಡು ವಡೆ ತಿಂದೆ.
ಎರಡು ಜೀವನದಲ್ಲಿ ಪ್ರಥಮ ಬಾರಿ ಕೇಳಿ ಇನ್ನೊಂದು ವಡೆ ತಕೊಂಡದ್ದು
ಹಾ,
ಅವ ಎಂತ ಸಹ ತಿನ್ನಿಲ್ಲ ಭಾರ್ಗವ.
ತಿಂದಿದ್ದಾನೆ ಅರ್ಧ ದೋಸೆ
ಅರ್ಧ ಮಸಾಲೆ ದೋಸೆ ತಿಂದ.
ಅಷ್ಟೇ. ಚೋಕೋ ಬೇಕ್ಸ್ ಕ್ಯಾಡ್ಬರಿ ಅವರದ್ದು ಚೋಕೋ ಫಿಲ್ಡ್ ಕುಕ್ಕೀಸ್ ನ ಓಪನ್ ಮಾಡಿ ಕೊಡಕ್ಕ.
ಹ್ಮ್ ಹ್ಮ್ ಹ್ಮ್.
ಹ್ಮ್.
ಎಲ್ಲ ಕಂಪನಿ ಹೆಸರು ಮ್ಯಾನುಫ್ಯಾಕ್ಚರ್ ಮಾಡಿದ್ದಲ್ಲಿ ಎಲ್ಲ ಹೇಳಿ ನೀನು. ಹಾ, ಅಲ್ಲಿ ನೋಡಿ, ನಿನ್ನೆ ತಿನ್ಲಿಕ್ಕೆ ಬೇಕು ಅಂತ ರಾತ್ರಿ ಮನೆಗೆ ಬಂದ ಮತ್ತೆ ವಾಪಸ್ ಮೋರಿಗೆ ಹೋಗುವ ಅಂತ ಹೇಳಿ ತಮ್ಮನನ್ನು ಕರ್ಕೊಂಡೋಗಿ ಇಷ್ಟೆಲ್ಲ ಇದ್ರಲ್ಲಿ ಫುಲ್, ಇದು ಫುಲ್ ನೋಡಿ ತಿಂಡಿದೆ ಕಟ್ಟ, ತಗೊಂಡದ್ದು ರಾಶಿ ರಾಶಿ. ಈಗೆಲ್ಲ ಹೇಳಿ ಎಂತ ತಿನ್ಲಿಕ್ಕಿಲ್ವ ಅಂತೇಳಿ ಮರ್ಯಾದೆ ತೆಗ್ದ ಮತ್ತೆ ಒಂದಿದನ್ನು ತೆಗ್ದದ್ದು. ಅದೇ ಅವಳದ್ದು ಎಂತ Cadbury Choco Bakes Choco filled cookies.
ತೋರ್ಸು ಅವ್ನ್ ಚಾಕ್ಲೇಟ್. ನಾನು ಆಲ್ರೆಡಿ ಹೇಳಿದ್ದೇನೆ ಅದನ್ನು.
ಹಾ ಹಾ ಇಲ್ಲಿ ಇಷ್ಟು ಕಟ್ಟ ಉಂಟು, ಅದನ್ನ ನಾಳೆ ಹೋಗುವಾಗ್ಲೂ ತೆಗಿಲಿಕ್ಕಿಲ್ಲ ಗ್ಯಾರಂಟಿ. ಅದನ್ನು ಮತ್ತೆ ಮನೆಯಲ್ಲಿ ಪಾಲು ಹಂಚುದಿನ್ನ, ನಾನು ಇದನ್ನು ತಗೊಂಡು ಹೋಗ್ತೇನೆ, ನೀನು ಇದನ್ನ ಇಟ್ಕೊ ಅಂತ.
ಹಾ, ಜೀವ.
ನೋಡಿ
ಎಲ್ಲರೂ ತಿಂತಿದ್ದಾರೆ. ಹೂವಣ್ಣನ ಕೈಯಲ್ಲಿ ಇಲ್ಲಿ ಉಂಟು, ತಿನ್ನು. ಎಲ್ಲರೂ ತಿನ್ಲಿಕ್ಕೆ ಶುರು ಮಾಡಿ.
ಎಂತ
ಕಾಣುದೇ ಇಲ್ಲ ನನ್ನನ್ನು.
ಕಾಣ್ತದೆ, ನಾ ಪುಟ್ಟಕ ನಾನು ತೋರಿಸು.
ನಾನಿಲ್ಲ.
ಹಾ, ನೆಕ್ಸ್ಟ್ ಎಂತ?
ನೆಕ್ಸ್ಟ್ ನಮ್ಮ ಭಟ್ ಅಂಡ್ ಭಟ್ಟಿನವರದ್ದು ಮಸಾಲ ಕಡ್ಲೆ.
ಅವರ ಪ್ರಾಡಕ್ಟ್ಸ್ ಇದೆ ಅಂತ ತಿಂದೇ ಇಲ್ಲ ನಾನು ಎಷ್ಟೋರೆಗೆ.
ಇದು ಅವ್ರು ನನ್ನ ಜೂನಿಯರ್ಸ್ ಅಂತ ನಾನು ನನ್ನ ಸುಮಾರು ಹಿಂದಿನ ವ್ಲಾಗ್ ಅಲ್ಲಿ ಹೇಳಿದ್ದೆ. ನನ್ನ ಗಂಡನ ರೆಕಮೆಂಡೇಶನ್ ಮೇಲೆ ಈ ಕಡಲೆಯನ್ನು ಓಪನ್ ಮಾಡಿ ತಿಂತಾ ಇದ್ದೇವೆ. ನನ್ನ ಗಂಡನ ಮುಖವನ್ನು ಒಂದ್ ಸ್ವಲ್ಪ ತೋರಿಸಿ, ಅವರು ಬ್ಯಾಕ್ ಗ್ರೌಂಡ್ ಅಲ್ಲಿ ಯಾವ ತರ ಎಲ್ಲ ನಗ್ತಾರೆ ಅಂತ ನಿಮಗೆ ಗೊತ್ತಾಗ್ತದೆ ಈಗ ಸೀರಿಯಸ್ ಆದ್ರು.
ಇಲ್ಲಿ ನಮ್ಮ ಅಜ್ಜಿ ಇದ್ದಾರೆ. ಅಜ್ಜಿ ಹೀಗೆ ತಿನ್ನೋದು.
ಹೆಂಗಿದ್ದೇನು ಬೇರೆ ಹೊತ್ತು.
ಹಲ್ಲಿಲ್ಲ.
ಅಲ್ಲಿದ್ದು ಹಲ್ಲು.
ಅಜ್ಜಿಯ ಬಾಯಲ್ಲಿ ಹಲ್ಲಿಲ್ಲ, ಆದ್ರೂ ಕಡ್ಲೆ.
ಆಡ್ಲು ಕಡ್ಲೆ ತಿಂತಾರೆ ಈಗ ನೋಡಿ. ಬೇಡದ ಬಾಯಿಗೆ ಹಾಕಿಡ ಒಂದೆರಡು ಬೆಂಗಳೂರು ಎತ್ತನ ಚಿಪ್ಪಿ ಉಂಡಿತ್ತಲ್ಲ.
<laughs>
ಇದೆಂತ ಈಗ ಇದಕ್ಕೆ ಯಾರು ಕ್ಯಾಡ್ಬರಿ ಮಾಡಿ?
ಯಾರಾಗಿರ್ಬೋದು?
ಪುಟ್ಟಕ್ಕ.
ಎಂತರ ಅಜ್ಜಿ?
ಪಾರ್ಕಿನ ಹೋದ್ರೆ ಹತ್ತಾರ ಹೇಳಿ.
ಹಾ, ಯಾರ ಮನೆಗೆ?
ದೊಡ್ಡಪ್ಪನ ಮನೆಗೆ.
ಇಲ್ಲ, ಇಲ್ಲ, ಮುಂದೆ ಅಲ್ಲೇ ಲೆಫ್ಟ್ ಇದಕ್ಕೆ ಬೈಕ್ ಹೋಗ್ತಾರೆ ಅದಾ?
ಇಲ್ಲ ಅಲ್ಲ, ಇಲ್ಲ.
ಇಲ್ಲಿ.
ಇಲ್ಲ, ಇಲ್ಲ, ಲೆಫ್ಟ್.
ಹಾ, ಇದು ಇಲ್ಲಿ ಇಲ್ಲಿ.
ಅಜ್ಜಿ ದೂರ ಬಂದದ ಅಜ್ಜಿ?
ದೂರ.
ಹಾ?
ದೂರ ಬಂದದ್ದು.
ದೂರ.
ಯಾರ ಮನೆಗೆ ಬಂದದ್ದು?
ಮಗನ ಮನೆಗೆ.
ಅದೇ ಮಂದಹಾಸ ಮೋರಲ್ಲಿ ಕಾಣ್ತಾ ಇತ್ತ ಅಜ್ಜಿ.
ಇಲ್ಲೆಲ್ಲ ಹಂಚಿರ್ತದೆ.
ಫ್ರಂಟಿಂದ ತೋರಿಸು ಅಜ್ಜಿಯ ಮಂದಹಾಸವನ್ನು.
ವಾಕಿಂಗ್ ಒಂದೊಂದು ತಿದ್ದಿ ಹಂಗ.
ಹಾ. ಅಜ್ಜನ ಮನೆಗೆ ಯಾವಾಗಲೂ ಕಾರ್ಯಕ್ರಮ ಇರ್ತದೆ.
ನನ್ನ ಅಜ್ಜಿಗೆ ವಯಸ್ಸು ಎಷ್ಟಾಗಿರ್ಬಹುದು ಅಂತ ಒಂದು ಕಮೆಂಟ್ ಮಾಡಿ ಆಯ್ತಾ. ನಾನು ನೆಕ್ಸ್ಟ್ ವ್ಲಾಗ್ ಅಲ್ಲಿ ಹೇಳ್ತೇನೆ ಎಷ್ಟಾಗಿದೆ ಅಜ್ಜಿಗೆ ವಯಸ್ಸು ಅಂತ. ಭಾರಿ ಖುಷಿಯಲ್ಲಿದ್ದಾರೆ ಬೆಂಗಳೂರಿಗೆ ಬಂದದ್ದು ದೊಡ್ಡ ಮಗನಲ್ಲಿಗೆ ಅಂತ. ಅಜ್ಜಿ ಎಷ್ಟನೇ ಅಡ್ಡ ರಸ್ತೆ?
15.
ಹಾ, ಮತ್ತೆ?
ಮತ್ತೆ ತಿರುಗಬೇಕು.
ಇದೆ.
ಎಲ್ಲಿಗೆ?
ಇದೆ ನೆಕ್ಸ್ಟ್.
ಇಲ್ಲಿ ಇಲ್ಲಿ ಇಲ್ಲಿ.
ಇದು.
ಹೋಗಿ ಎಡದ ಹೋಟೆಲ್ ಇದ್ದು ದೊಡ್ಡಪ್ಪನ ಮನೆ.
ಹಾ, ಇದೆ.
ಎಂತರ?
ಇಲ್ಲೇ ಮುಂದೆ ಹೋಗಿ ಎಡದ ಹೋಟೆಲ್ ಇತ್ತು ದೊಡ್ಡಪ್ಪನ ಮನೆ.
ಹಾ.
ಓ, ಇದೆಂತ ಕಾರ್?
ಎಷ್ಟು ಶಾರ್ಪ್ ನೋಡಜ್ಜಿ, ಒಂದು ಚೂರು ಮರ್ತಿದ್ದವಿಲ್ಲ.
ಇದ್ದೇನೆ ಮರ ಇಲ್ಲೇ.
ಸೊ ಬೆಂಗಳೂರಿಗೆ ಬಂದು ದೊಡ್ಡಪ್ಪನ ಮನೆಯಲ್ಲಿ ಒಂದು ರಿಫ್ರೆಶ್ ಎಲ್ಲ ಆಗಿ, ಮಧ್ಯಾಹ್ನ ಊಟ ಆಗಿ, ನಿದ್ದೆ ಆಗಿ, ನಾವೀಗ ಮೆಟ್ರೋದಲ್ಲಿ ಲಾಲ್ಬಾಗಿಗೆ ಹೋಗುವ ಅಂತ ಹೊರಟಿದ್ದೇವೆ ಆಯ್ತಾ. ಸೊ ಎಷ್ಟೋ ಸಮಯದ ನಂತರ ತಿರುಗ್ಲಿಕ್ಕೆ ಹೋಗ್ತಾ ಇದ್ದೇವೆ.
ಏನೇ ಬೇಡ ಅದು, ನಾ ಮೇಲೆ ಉಂಟು.
ನೀನು ಇದ್ರಲ್ಲಿ ಬಾ, ನಾನು ಪಾಪ ಲಿಫ್ಟಲ್ಲಿ ಬರ್ತೇನೆ.
ಬೇಡ, ನನಗೆ ಗೊತ್ತು, ಏನಿಲ್ಲ.
ಯಾರು ಫಸ್ಟ್ ಹೋಗುದು?
ನನಗೆ ಹೆದರಿಕೆ.
ಅಮ್ಮಂಗೆ ಹೆದರಿಕೆ ಆಗ್ತದೆ.
ಹಾ, ನೀನ್ ಮೆಟ್ಲಲ್ಲಿ ಹೋಗು.
ಹೆದ್ರಿಕೆ ಅಂತ ಇಲ್ಲ, ಬಾ ಬಾ, ಹೆದ್ರಿಕೆ ಅಂತ ಇಲ್ಲ, ಬಾ.
ಹಾ, ನೀನ್ ಅಮ್ಮನ ಕರ್ಕೊಂಡು ಹೋಗು.
ಬೇಡ ಮಗ, ನನಗೆ.
ನೋಡಿ ನೋಡಿ, ಅಮ್ಮನಿಗೆ ಎಸ್ಕಲೇಟರ್ ಅಂದ್ರೆ ಭಯ.
ಬಾ, ನೀನ್ ಬಾ.
ನಿಲ್ಲ ಅಕ್ಷಯ. ನನ್ನ ಅಮ್ಮನಿಗೆ ಎಸ್ಕಲೇಟರ್ ಅಂದ್ರೆ ಭಯ. ಆ ಆ, ಏ!
ಅಲ್ಲಿ ಅವರು ನೋಡಿ, ನನ್ನ ಮಗಳು ಹೇಳ್ತಿದ್ದಾಳೆ ಇವರದ್ದು ಎಂತ ಕತೆ ಅಂತ. ನನ್ನಮ್ಮನಿಗೆ ಎಸ್ಕಲೇಟರ್ ಅಂದ್ರೆ ಭಯ, ಅಷ್ಟು ಯೂಸ್ ಮಾಡಿ ಗೊತ್ತಿರೋದಿಲ್ಲಲ್ಲ, ಸೊ ಭಯ ಇರ್ತದೆ. ಯಾವತ್ತು ಎಲ್ಲಿ ಇದ್ ಸಿಗ್ತದೆ ಅಂತ ಕಾಯ್ತಾ ಇರ್ತಾರೆ ಅಂತ ಈ ತರ ಮೆಟ್ಲೆಲ್ಲ ಹತ್ತಿಕೊಂಡು ಹೋಗ್ಲಿಕ್ಕೆ. ನಾನು ಅದ್ರಲ್ಲಿ ಬರ್ತೇನೆ ಅಂತೇಳಿ ಪಾಪ ಅಂತ ಆಗ್ತದೆ ಆಯ್ತಾ. ದಾಟಿರ ತಿನ್ನೆಂತ ಇಲ್ಲ, ಸೀದಾ ನಡ್ಕೊಂಡು ಹೋದಂಗ ಅಲ್ಲಿಗೆ ತಗೋ, ಸೀದಾ ನಡೆ ಅಷ್ಟೇ. ಹಾ ದಾಟು. ಪಾಪ ಇದಕ್ಕೆ ಹೆದರಿಕೆ. ನಾವೀಗ ಬಂದಿದ್ದೇವೆ ಲಾಲ್ಬಾಗ್ ಬೊಟಾನಿಕಲ್ ಗಾರ್ಡನ್ಗೆ ಆಯ್ತಾ. ಲಾಲ್ಬಾಗ್ ಕೆರೆ ಎಲ್ಲ ನೋಡಿ ಆಯ್ತು.
ಆಯ್ತು.
ಓ, ಅಲ್ಲಿ ಹಿಂದೆ ಇರುದು ಆಯ್ತಾ. ಅಪ್ಪ ಹೇಳ್ತಿದ್ದಾರೆ ನಾನು ಅವತ್ತೇ ಬರುವಾಗ ಹೇಗಿತ್ತೋ ಹಾಗೆ ಉಂಟು ಈಗೆಲ್ಲ ಅಂತ.
85, 86ರಲ್ಲಿ ಬಂದಿದ್ದೇನೆ ಹಾಗೆ.
ಆಗ ಬೆಂಗಳೂರಲ್ಲೇ ಇದ್ರು ಅಪ್ಪ ಎಲ್ಲ, ಇಲ್ಲೇ ಕೆಲಸ ಮಾಡಿಕೊಂಡೆಲ್ಲ. ಇಲ್ಲಿ ಭಾರ್ಗವನ ಫ್ರೆಂಡ್ ಎಲ್ಲ ಇದ್ದಾರೆ ನೋಡಿ ಹಿಂದೆ. ಸ್ವಾಮಿ, ನಿನ್ನ ಫ್ರೆಂಡ್ ಎಲ್ಲಿದ್ದ?
ಇದು ಎಷ್ಟಿದ್ದೋ ನೋಡು.
ಮೊದ್ಲೇ ಅವನದ್ದು ಕೆಂಪಂಗಿ ಮೈ ಮೇಲೆ ಹಾರಿದ್ರೆ.
ಕೋತೆಟಿಂಗ್ ಸರ್ಕಸ್ ಬೇಡ ಬೇಡ.
ಬೇಡ ಬೇಡ ಬೇಡ.
ಬೇಡ ಬೇಡ, ಅದ.
ಹಾ ನೋಡಿ, ಹಾ ಜೋರಿದ್ದ.
ಹಾ,
ಹಾ, ಮಂಗರೊಟ್ಟಿಗೆ ಸಾಹಸ ಮಾಡ್ಲಿಕ್ಕೆ ಹೋದವ್ರು ಇವರೆಲ್ಲ ಈಗ.
ಅದು ಒಂದು ಎಂತ ಇಲ್ಲ, ಅದ್ರ ಬೀಲ ಇಟ್ಕೊಂಡು ಸೈಯ ಸತ್ತಿದ್ರೆ ಆಯ್ತು ಈಗ.
ಒಂದ್ ಸುತ್ತಿಸುವಾಗ ಮತ್ ಸಾವಿರವನ್ನು ಇನ್ನೊಂದ್ ಸುತ್ತಿಸ್ತಾ ಇರ್ತದೆ ಅಷ್ಟೇ.
ಇಲ್ಲ ಸಾರ ಸುತ್ತೆ ಈಗ ಸುಯ್ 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 ಹೋಗ್.
ಎಂತ ಕೋಲಿಡ್ಕೊಂಡು ನಾಯನ್ನ ಅಟ್ಟಿಸ್ಕೊಂಡಾಗ.
ಅದು ಮೈ ಮೇಲೆ ಹಾರಿದ್ರೆ ನಮಗೆ ಬರ್ಬೇಕು, ಎಲ್ಲ ಬ್ಯಾಟ್ರಿ ಆಫ್ ಆಗ್ತದೆ, ಮೈ ಎಲ್ಲ ನಿಶಕ್ತಿ ಆಗ್ತದೆ.
ಹ್ಮ್ ಅಷ್ಟೇ. ಮತ್ತೆ ಗ್ಲೂಕೋಸ್ ಹಾಕ್ಬೇಕಷ್ಟೇ.
ಹಾ, ಅಲ್ಲಿ ನೋಡಿ ಫ್ಯಾಮಿಲಿ ಹೋಗ್ತಾ ಉಂಟು, ಒಂದು ತಲೆಯಲ್ಲಿ ಒಂದು ಕೈಯಲ್ಲಿ. ಅದಕ್ಕೆ ಭಾರಿ ಖುಷಿಯಾಗಿದೆ ಚಿಕ್ಕದಕ್ಕೆ. ಆಗದಿಂದ ಒಬ್ಬರ ಸೊಂಟದಿಂದ ಒಬ್ಬರ ಸೊಂಟಕ್ಕೆ ಹಾರ್ತಾ ಉಂಟು. ಎಂತ ಗೊತ್ತಿದ್ದು?
ಅದೇ.
ಹಾ, ಅವನಿಗೊಬ್ಬನಿಗೆ ಆಗಿಂದ ಐಸ್ ಕ್ರೀಮ್. ಇಲ್ಲಿ ಎಂಟ್ರಿ ಕೊಟ್ಟ ಕೂಡಲೇ ಐಸ್ ಕ್ರೀಮ್ ಕಂಡಿದೆ.
ಕಾಣುದೇ ತಿನ್ಲಿಕ್ಕೆ.
ಹಾ,
ಮನುಷ್ಯರಾಗಿ ಹುಟ್ಟುದಿರ್ತಕ್ಕೆ ತಿನ್ಲಿ ತಿನ್ಲಿಕ್ಕೆ.
ಊ ಮಾ ಹೇ.
ಹಾ, ಊಟ ಮಾಡು,
ಹ್ಞೂ ಹ್ಞೂ
ಹಾ,
ಮಲಗು, ಡ್ಯಾಶ್ ಅಷ್ಟೇ.
ಆಯ್ತು, ಕಟ್ ಮಾಡಕ್ಕೆ
ಕಟ್ ಮಾಡ್ಬೇಕಂತೆ, ಕಟ್ ಮಾಡಿ.
ಕಟ್ ಮಾಡಿ.
ಜಿ ಜಿ
ಇದುವೇ ನೋಡಿ ಲಾಲ್ಬಾಗ್ ಜಲಪಾತ, ಸಣ್ಣ ಜಲಪಾತ.
ಬೆಂಗಳೂರು ಜಲಪಾತ.
ಎಸ್, ಹಾ ದೊಡ್ಡ ಜಲಪಾತ, ಭಾರ್ಗವನ ಸೈಜಿಗೆ ದೊಡ್ಡ ಜಲಪಾತ.
ಜಲಪಾತ್ರ ಅಲ್ಲ,
ಅದೆಲ್ಲ ಕಲ್ಲು ಜಾರ್ಗಲ್ಲ
ಹ್ಮ್, ಅದು ಹೆಂಗೆ ನೀರ್ ಬರ್ತಾ ಇದ್ದು, ಯಾವ್ದ್ರ ಮೂಲಕ?
ಚಲಂತ. ಅದು ಪೈಪ್ ನೀರು, ಇದೇ ನೀರು ಅಲ್ಲಿಗೆ ಹೋಯ್ತು, ಅದೆಲ್ಲ.
ಕೊಳಚೆ ನೀರು.
ಅದಕ್ಕೆ ಯಾರಂಗ ಲಾಲ್ಬಾಗ್ ಜಲಪಾತಕ್ಕೆ ನಂಗೊಂದು ಪರಿಹಾರ ಸಿಕ್ಕಿದೆ. ಇದು ನೀರ್ ಹೇಗೆ ಹೋಗ್ತದೆ ಅಂತ. ಇದು ಮ್ಯಾನ್ ಮೇಡ್ ಅಂತ ಹೇಳೋದಕ್ಕೆ ಇಷ್ಟು ಸಮಯದಿಂದ ಇಷ್ಟು ಸಮಯದವರೆಗೆ ಜಲಪಾತ ರನ್ನಿಂಗ್ ಅಲ್ಲಿ ಇರ್ತದೆ ಅಂತ ಇಲ್ಲಿ ಹಾಕಿದ್ದಾರೆ ನೋಡಿ ಬೋರ್ಡ್. ಈ ಜಲಪಾತ
ಅಮ್ಮ,
ನಾವೀಗ ಇದ್ದೇವೆ ಲಾಲ್ಬಾಗ್ನ ಬೊಟಾನಿಕಲ್ ಗಾರ್ಡನಲ್ಲಿ ಅಂತ ಹೇಳಿದ್ದೆ. ಇದು ಲಾಲ್ಬಾಗ್ ರಾಕ್ ಆಯ್ತಾ. ನಾವು ಪಶ್ಚಿಮ ಗೇಟಿಂದ ಎಂಟ್ರ್ ಆದ್ದು. ಆ್ಯಕ್ಚುಲಿ ಇದು ಮೇನ್ ಗೇಟ್ ಆಯ್ತಾ. ಇಲ್ಲಿ ನಾವು ಆ ಕಡೆ ಮೆಟ್ರೋ ಇರೋದು ಅಲ್ಲೇ ಕನ್ವೀನಿಯೆಂಟ್ ಆಗುವ ಹಾಗೆ. ಸೊ ನಾವು ಅಲ್ಲಿಂದ ಬಂದೆವು. ಸೊ ನಾನೊಂದು 8ನೇ ಕ್ಲಾಸಲ್ಲಿರುವಾಗ ಇಲ್ಲಿಗೆ ಬಂದಿದ್ದೆ, ಅಪ್ಪನೇ ಕರ್ಕೊಂಬಂದದ್ದು. ಅದಾದ ನಂತರ ಈಗಲೇ ಬರ್ತಾ ಇರೋದು. ಇದು ಕೆಂಪೇಗೌಡ ಗೋಪುರ. ಅಲ್ಲಲ್ಲಿ ಪರ್ಪಲ್ ಕಲರ್ ಹೂವೆಲ್ಲ ಕಾಣ್ತಾ ಉಂಟು. ಆ ಕಡೆ ನೋಡಿದರೆ ಟೌನ್ ಕಾಣ್ತಾ ಉಂಟು. ನಡೆದು ನಡೆದು ಸುಸ್ತಾಯಿತು. ಬಿಸಿಲಾದರೂ ಸ್ವಲ್ಪ ತಣ್ಣನೆ ಗಾಳಿ ಬರ್ತಾ ಉಂಟು. ಇನ್ನೊಂದು ಸ್ವಲ್ಪ ಇಲ್ಲಿ ಕೂತು ಮತ್ತೆ ಮುಂದುವರಿಯೋದು.
ಉದುರೆಡೆ.
ಹೇಗೆ ಮಗಳ, ಎಲ್ಲಿದ್ದು ಎಲ್ಲಿದ್ದು? ಲಾಲ್ಬಾಗಲ್ಲಿರುವ ಗಾಜಿನ ಅರಮನೆ, ಈ ಫ್ಲವರ್ ಶೋ ಎಲ್ಲ ಆಗ್ತದಲ್ಲ ಇದರ ಒಳಗೆ. ಅಲ್ಲೊಂದು ನೋಡಿ ಆರ್ಟಿಫಿಷಿಯಲ್ ಹುತ್ತ ಕೂಡ ಉಂಟು. ಮತ್ತು ನಿಮಗೆ ಕಾಣ್ತಾ ಇರ್ಬೋದು ಒಣಗಿದ ಹೂವೆಲ್ಲ, ಫ್ಲವರ್ ಶೋ ಎಲ್ಲ ಆಗೋದು ಇದರೊಳಗೆ. ಇಷ್ಟು ಕ್ರಿಕೆಟ್ ಮಾರಲು ಅಂತ ಹೇಳಿದರೆ ನೋಡಿ, ಇಲ್ಲಿ ಇವನು, ಅಲ್ಲಿ ಅವನ ಭಾವ, ಎರಡು ಸಹ ಎಂತ ಸ್ಕೋರ್ ನೋಡುದು.
ಸ್ಕೋರ್ ನೋಡುದು.
ಲಾಲ್ಬಾಗಿಗೆ ಅಂತ ಬಂದು ಕ್ರಿಕೆಟ್ ನೋಡ್ಕೊಂಡು ಕೂತಿದ್ದಾರೆ ಮೊಬೈಲಲ್ಲಿ. ಇಷ್ಟು ಚಂದದ ಗಾರ್ಡನನ್ನೆಲ್ಲ ನೋಡುದು ಬಿಟ್ಟು.
ಗಾರ್ಡನ್ ಅಂತ ಚಂದ ಉಂಟು.
ಗಾರ್ಡನ್ ಅಲ್ಲಿ ನೋಡ್ಲಿಕ್ಕೆ ಅಂತ ಉಂಟು. ಕ್ರಿಕೆಟ್ ಇಲ್ಲಿ 6 4 ಬಾರಿಸುವಾಗ ನಮಗೆ ಖುಷಿ ಆಗ್ತದೆ.
ಎಸ್, ಇದೇ ಗಂಡಸರ ಹಣೆ ಬರವೇ ಎಷ್ಟು ಕ್ರಿಕೆಟ್.
ನೀವೆಂತಕ್ಕೆ ಧಾರಾವಾಹಿ ನೋಡುದಿಲ್ಲ?
ನಾನು ನೋಡುದಿಲ್ಲ.
ಇದು ನೋಡಿ ವೀಕ್ಷಕರೇ, ಇನ್ನೊಮ್ಮೆ ಅವಳು ರೀಲ್ಸ್ ಅಲ್ಲಿ ಧಾರಾವಾಹಿ ಹೀಗೆ ಸ್ಕ್ರೋಲ್ ಮಾಡುವಾಗ ನಾನು ತೋರಿಸ್ತೇನೆ ನಿಮಗೆ. ನನ್ನ ಮೊಬೈಲ್ ಅಲ್ಲಿ ವಿಡಿಯೋ ಮಾಡಿ.
ಸರಿ.
ಬಿಟ್ಟದೆ ಫೋರ್
ಎಲ್ಲ
ಫೋರ್ ಸೀದಾ ಬೌಲಿಂಗ್ ಹಾಕಿದ್ದೆ ಜೋಫ್ರಾ ಆಚಾರ್ ಬೌಲಿಂಗ್ ಹಾಕಿದ್ದೆ ಸೀದಾ ಹಿಂದಂಗೆ ಕೀಪರ್ ಇಂದಲೇ ಫೋರ್.
ಅವನೇ
ನಿಮಗೆ ಬೇಡವಪ್ಪ ಕ್ರಿಕೆಟ್?
ನನಗೆ ಬೇಡ.
ಹಾ?
ನನಗೆ ಇಲ್ಲಿ ಸಾಕು.
ನಿಮಗೆ ಹೌದು, ಇಷ್ಟು ಸಮಯ ಬಾರದ ಪುಳ್ಳಿ ಇಷ್ಟೊತ್ತು ಕೂತು ಅಜ್ಜನೊಟ್ಟಿಗೆ ಇದ್ದಾಳೆ. ಅಜ್ಜನ ಗಡ್ಡ ಎಳೆಯುವುದೇನು, ಅಜ್ಜನನ್ನು ಕೊಂಗಾಟ ಮಾಡುದೇನು, ಗಮ್ಮತ್ತಾಗ್ತಾ ಉಂಟು ಅಜ್ಜನಿಗೆಲ್ಲ.
ಅಜ್ಜನಿಗೆ ಭಾರಿ ಖುಷಿ ಆಗ್ತಾ ಉಂಟು.
ಹಾ, ಭಾರಿ ಅಪರೂಪ. ವಾವ್, ಪಾರಿವಾಳ ಹಾರಿದ್ದು ನಮ್ಮ ಎದುರು. ಹೌದು, ಹಿಂಗೆ ಗಾರ್ಡನ್ ಇಲ್ಲೇ ಇಪ್ಪದಿಂದ. ಹೌದು, ವಿಠ್ಠಲ ವಿಠ್ಠಲ. ನಾನು ನನ್ನ ಗಂಡನೊಟ್ಟಿಗೆ ಏನಾದರೂ ಒಂದು ವಿಡಿಯೋ ಮಾಡುವ ಅಂತ ಪ್ಲ್ಯಾನ್ ಹಾಕ್ಕೊಂಡು ಬಂದಿದ್ದು. ಅವರು ಬಾವಂದ್ರಿಬ್ರು ಕ್ರಿಕೆಟಲ್ಲಿ ಮುಳುಗಿದ್ದಾರೆ ನೋಡಿ. ಎಂತ ಹೇಳಬೇಕು ಇವರಿಗೆ. ನನ್ನ ಪುಟ್ಟಣ್ಣ ಎಲ್ಲಿದ್ದಾನೆ? ಇಲ್ಲಿದ್ದಾನೆ ನೋಡಿ ಪುಟ್ಟಣ್ಣ.
ನಾವಿಲ್ಲಿ ಕೂತ್ವನೆ ತಿಂಬಲೆ.
ಎಂತ ಇದ್ದು ಮಗ ತಿಂಬಲೆ?
ತುಂಬಾ ತುಂಬಾ.
ತಿಂಬ. ಇಷ್ಟೆಲ್ಲ ಆಯ್ತಲ್ಲ, ನಂತರ ನಾವು ತಂದ ಕೆಲವೊಂದು ಐಟಮ್ಸನ್ನೆಲ್ಲ ಅಲ್ಲಿ ಲಾಲ್ಬಾಗಲ್ಲಿ ಕೂತು ತಿಂದು, ಒಂದು ಸ್ವಲ್ಪ ಆಟ ಆಡಿ, ಮಂಗಗಳ ಚೇಷ್ಟೆಯನ್ನೆಲ್ಲ ನೋಡಿ ಲಾಲ್ಬಾಗಿಂದ ಹೊರಟೆವು. ಈ ವಿಡಿಯೋ ಆಗಿತ್ತು ನಾವು ಬೆಂಗಳೂರಿಗೆ ಬಂದದ್ದು ಹಾಗೆ ಲಾಲ್ಬಾಗನ್ನು ವಿಸಿಟ್ ಮಾಡಿದ್ದು. ನನ್ನ ಲಾಸ್ಟ್ ವ್ಲಾಗಲ್ಲಿ ನೀವು ಜೈ RCB ಹಾಕಿ ಇಷ್ಟ ಇದ್ದರೆ ಅಂತ ಹೇಳೋದಕ್ಕೆ ಸುಮಾರು ಜನ ಜೈ RCB ಹಾಕಿದ್ರಿ. ಕೊನೆವರೆಗೆ ಯಾರು ನೋಡ್ತೀರಾ ಅಂತ ಕೇಳಿದ್ದಕ್ಕೆ ಸುಮಾರು ಜನ ನೋಡ್ತೇವೆ ಅಂತೆಲ್ಲ ಹೇಳಿದ್ರೆ ನನಗೆ ತುಂಬ ಖುಷಿ ಆಯಿತು. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಮೆಂಟ್ ಮಾಡಿ ಮತ್ತು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ನಮಸ್ಕಾರ.